ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕಂತಲೇ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೂಡ ನನ್ನ ಮನಸಾರೆ ಕೇಳ್ಕೊತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಬಂದು ಸ್ಪೆಷಲಿ ನಂಬಿಸಿ ಮೋಸ ಮಾಡ್ತಿರ್ತಾರಲ್ಲ ಅವ್ರಿಗೆ ಎರಡು ಸಾಲುಗಳನ್ನ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಕೆಲವು ಮಾತುಗಳು ಕಹಿ ಅನಿಸ್ಬೋದೇನೋ, ಆದರೆ ಸತ್ಯ ಸತ್ಯನೇ ಅಲ್ವಾ? ಸೊ ಹಾಗಾಗಿ ನಾನು ಮನಸಾರೆ ಎರಡು ಸಾಲುಗಳನ್ನು ನಾನು ಹೇಳಬೇಕಂತ ಅನ್ನಿಸ್ತು ನನಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ತಪ್ಪಿದರೆ ಕ್ಷಮೆ ಇರಲಿ, ಆಯಿತಾ? ನಾನು ಹೇಳೋದೇನಂತ ಅಂದರೆ, ನಿಮ್ಗೆ ಯಾರಾದರೂ ಇಷ್ಟ ಇಲ್ಲ ಅಥವಾ ಅವ್ರು ಇಷ್ಟ ಆಗ್ತಾ ಇಲ್ಲ, ಮುಂಚೆ ಇಷ್ಟ ಆಗಿದ್ದರು ಇವಾಗ ಆಗ್ತಾ ಇಲ್ಲ ಅಂತ ಅಂದರೆ, ಮೋಸ ಮಾಡೋರ್ಗೆ ಹೇಳ್ತಾ ಇರೋದು, ಹೇಳ್ಬಿಡಿ ಅವರಿಗೆ ನೇರವಾಗಿ, ನೀನು ನನಗೆ ಇಷ್ಟ ಆಗ್ತಾ ಇಲ್ಲ, ಯಾಕೋ ನನಗೆ ನಿನ್ನ ಜೊತೆಗೆ ಇರೋಕ್ಕೆ ಇಷ್ಟ ಆಗ್ತಾ ಇಲ್ಲ, ಸಾಕು, ಬೇಡ, ಆಯಿತಾ, ಪ್ರೀತಿ ಮಾಡಿದ್ವಿ ಆಯಿತು, ನೇರವಾಗಿ ಹೇಳ್ಬಿಡಿ, ಆಯಿತಾ? ಒಂದು ಸಲ ಹೇಳ್ಬಿಡಿ ಓಪನ್ ಆಗಿ. ಆದರೆ ಅದನ್ನು ಬಿಟ್ಟು ಜೊತೆಗೆ ಇದ್ದು ಅವ್ರಿಗೆ ಗೊತ್ತಿಲ್ದಂಗೆ ಮತ್ತೊಬ್ಬರ ಜೊತೆ ಕಾಂಟ್ಯಾಕ್ಟಲ್ಲಿದ್ದು, ಮತ್ತೊಬ್ಬರನ್ನ ಇಷ್ಟಪಟ್ಟು ಇವ್ರ ಜೊತೆನೂ ಕಾಂಟ್ಯಾಕ್ಟಲ್ಲಿದ್ದು, ಇವ್ರಿಗೆ ನಂಬಿಸಿ ಮೋಸ ಮಾಡ್ತಾ ಪ್ರತಿ ಕ್ಷಣ ಇವ್ರ ಮುಂದೆ ಚೆನ್ನಾಗಿ ನಗ್ನಗ್ತಾ ಇದ್ದು, ಅಥವಾ ಇವ್ರ ಮಾತುಗಳಿಗೆ ಕೋಪ ಮಾಡಿಕೊಂಡು ಇವ್ರಿಗೆ ರೆಸ್ಪೆಕ್ಟ್ ಕೊಡ್ದಂಗೆ, ಯಾರು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇರ್ತಾರಲ್ಲ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ದಂಗೆ ಮತ್ತೊಬ್ರಿಗೋಸ್ಕರ ಇವ್ರನ್ನ ಬಿಟ್ಕೊಟ್ಟು ಜೊತೆಗೇ ಇದ್ದು ಮೋಸ ಮಾಡ್ತಾ ದಯವಿಟ್ಟು ಕೂಡ ಅವ್ರನ್ನ ಕೀಳಾಗಿ ನೋಡ್ತಾ ನಡಿಬೇಡಿ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಂದರೆ ಸ್ನೇಹಿತರೆ, ಇದನ್ನು ಹೇಳೋಕ್ಕೂ ಕೂಡ ಒಂದು ಕಾರಣ ಇದೆ. ಕೆಲವ್ರ ಪರಿಸ್ಥಿತಿ ಹೆಂಗಿದೆ ಅಂದರೆ, ಅವ್ರ ಮನೆಗೆ ಅವರೇ ಆಧಾರ ಆಗಿರ್ತಾರೆ, ಆಯಿತಾ? ಕೆಲವ್ರ ಮನೆಗೆ ಅವರೇ ಆಧಾರ ಆಗಿರ್ತಾರೆ. ಅವರು ದುಡಿದ್ರೆ ಮನೆ ನಡೀತಾ ಇರುತ್ತೆ, ಅವರಿಂದಲೇ ಮನೆ ನಡೀತಾ ಇರುತ್ತೆ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಯಾಕಂದರೆ ಕಷ್ಟಗಳಷ್ಟಿದೆ. ಹೆಣ್ಮಕ್ಳು ಕೂಡ ದುಡಿಲೇಬೇಕಾದಂಥ ಪರಿಸ್ಥಿತಿ ಈಗ ಸಮಾಜದಲ್ಲಿ ಎದುರಾಗಿದೆ. ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಯಾರು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಿರ್ತಾರೋ ಅವರಿಗೆ ಮೋಸ ಮಾಡಬೇಡಿ. ಅದು ಹುಡುಗಿರೇ ಆಗಿರಲಿ ಹುಡುಗರೇ ಆಗಿರಲಿ. ನಿಮ್ಗೆ ಅವ್ರು ಇಷ್ಟ ಆಗಲಿಲ್ವಾ, ಸರಿ, ಮುಂಚೆನೋ ಆಯಿತು ಇಷ್ಟ ಆಗ್ಬಿಟ್ರು, ಈಗ ಆಗ್ತಾ ಇಲ್ಲ, ನೇರವಾಗಿ ಹೇಳ್ಬಿಡಿ, ಕಡ್ಡಿ ಮುರಿದಂಗೆ ಹೇಳ್ಬಿಡಿ. ಆದರೆ ದಯವಿಟ್ಟು ಕೂಡ ಹೇಳ್ತಾ ಇದ್ದೀನಿ, ಅವ್ರಿಗೆ ಜೊತೇಲಿದ್ದು ಮೋಸ ಮಾಡಬೇಡಿ, ಅವ್ರನ್ನ ಕೀಳಾಗಿ ನೋಡಬೇಡಿ. ಯಾಕಂತ ಅಂದರೆ ಒಮ್ಮೆ ಈ ಪ್ರೀತಿ ಸುಳಿಲಿ ಸಿಕ್ಬಿಟ್ರೆ ಅವ್ರು ಹೆಂಗಾಗ್ತಾರಂದರೆ, ಯಾಕೆ ಇವ್ರು ಬದಲಾಗ್ಬಿಟ್ರು, ಮುಂಚೆ ಎಷ್ಟು ಪ್ರೀತಿ ಮಾಡ್ತಾಯಿದ್ರು ನನ್ನ, ಯಾಕೆ ಬದಲಾಗ್ಬಿಟ್ರು, ಯಾರ ಹತ್ರ ನೋವನ್ನ ಹೇಳ್ಕೊಳಕ್ಕಾಗ್ದೇನೆ, ನೀವು ನಂಬ್ತಿರೋ ಬಿಡ್ತಿರೋ ಅವರಷ್ಟು ಕಣ್ಣೀರು ಹಾಕೋರು ಮತ್ತೊಬ್ರು ಇರಲ್ಲ. ಈ ಕಡೆ ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇರಲ್ಲ, ಅವರು ಏನಾಗ್ತಾ ಇದ್ದಾರಂತ ಅವ್ರಿಗೆ ಗೊತ್ತೇ ಇರಲ್ಲ. ಅಷ್ಟೊಂದು ಈ ಪ್ರೀತಿಯ ಸುಳಿಲಿ ಸಿಕ್ಕೋರು ಒದ್ದಾಡ್ತಾರೆ ಸ್ನೇಹಿತರೆ.
ಸತ್ಯ ಇದು. ಹಾಗಾಗಿ ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಂಬಿಡ್ತೀನಿ, ಕೆಲವ್ರ ಹತ್ರ ಮೋಸ ಮಾಡೋರ ಹತ್ರ ದಯವಿಟ್ಟು ಕೂಡ ಮತ್ತೊಬ್ಬರ ಜೀವನದಲ್ಲಿ ಆಟ ಆಡಬೇಡಿ. ನಿಮ್ಗೆ ಅವ್ರು ಇಷ್ಟ ಆಗಿಲ್ಲ ಅಂದರೆ ನೇರವಾಗಿ ಹೇಳ್ಬಿಡಿ. ಸ್ವಲ್ಪ ಹರ್ಟ್ ಆಗ್ಬೋದು, ಮತ್ತೊಂದಾಗ್ಬೋದು, ಆಯಿತಾ? ಆದರೆ ಜೊತೆಗಿದ್ದು ಮೋಸ ಮಾಡಬೇಡಿ. ಹೇಳೋ ರೀತಿ ಒಂದು ರೀತಿಲಿ ಹೇಳ್ಬಿಡಿ. ನೀವು ಜೊತೇಲಿದ್ದು ಅವ್ರಿಗೆ ಹಾಗೆ ಹಿಂಗೆ ಅಂದರೆ ಅವ್ರು ಎಲ್ಲೋಗ್ಬೇಕು ಅನಿಸುತ್ತೆ. ಕೆಲವು ಸಲ ಅನಿಸುತ್ತೆ ಅವ್ರಿಗೆ, ಅಯ್ಯೋ ಈ ಥರ ಆಯಿತು, ನಂಬಿಟ್ಟಿದೆ, ಈ ಥರ ಮಾಡಿದರು ಅಂತ. ಹೆಂಗಾಗಿರುತ್ತಂದರೆ ಅವ್ರ ಪರಿಸ್ಥಿತಿ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಇವ್ರ ಕಣ್ಣೀರು ಶಾಪ ಮಾತ್ರ ಅಲ್ಲ ನಿಮಗೆ, ನಿಮ್ಗೆ ಕಹಿ ಅನಿಸ್ಬೋದು ಇವರೇ, ಸತ್ಯವಾಗ್ಲೂ ಹೇಳ್ತೀನಿ, ಮೋಸ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ಇವ್ರ ಕಣ್ಣೀರಿನ ಶಾಪ ಮಾತ್ರ ಅಲ್ಲ, ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಿರ್ತಾರಲ್ಲ ಅವ್ರ ಕಣ್ಣೀರಿನ ಶಾಪ ಮಾತ್ರ ಅಲ್ಲ, ಅವ್ರ ತಂದೆ ತಾಯಿಗಳ ಕಣ್ಣೀರಿನ ಶಾಪವೂ ಕೂಡ ನಿಮಗೆ ತಾಕತ್ತೆ. ಹಾಗಿದ್ಮೇಲೆ ನಿಮ್ಮ ಜೀವನ ಚೆನ್ನಾಗಿರುತ್ತಾ ಮುಂದೆ? ಸಾಧ್ಯನೇ ಇಲ್ಲ. ಯಾಕೆ ಮತ್ತೊಬ್ಬರ ಕಣ್ಣೀರಿನ ಶಾಪಕ್ಕೆ ನೀವು ಯಾಕೆ ಗುರಿ ಆಗ್ತೀರಾ? ಅವ್ರು ಇಷ್ಟ ಇಲ್ವಾ ನೇರವಾಗಿ ಹೇಳ್ಬಿಡಿ, ನೀನು ನನಗೆ ಇಷ್ಟ ಇಲ್ಲಪ್ಪ, ಮುಗೀತು, ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬಿಡು, ಓಪನ್ ಆಗಿ ಹೇಳ್ಬಿಡಿ. ಆಗ ಏನಾಗುತ್ತಂದರೆ ಒಂದು ಜೀವ ಬದುಕುತ್ತೆ. ಕೆಲವು ಸಲ ನಿಮ್ಮಲ್ಲಿ ಕೋಪ ಬರುತ್ತೆ, ಇನ್ನೊಂದು ಬರುತ್ತೆ, ಮಗದೊಂದು ಬರುತ್ತೆ. ಆದರೆ ನೀವು ಕೊಡುವಂಥ ನೋವಿದೆ ಅಲ್ಲ, ಜೊತೆಗಿದ್ದು ಮತ್ತೊಬ್ಬರ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾಗ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಟ್ಟಂಥವ್ರು ಏನು ಮಾಡಬೇಕು? ಆ ನೋವು ನನಗೆ ಹೇಳೋಕ್ಕೂ ಆಗಲ್ಲ, ಅಷ್ಟು ನೋವು ಅವರಲ್ಲಿರುತ್ತೆ. ಕೆಲವೊಂದು ಸತ್ಯಗಳು ಹಿಂಗೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಜಾಸ್ತಿ ದೊಡ್ಡದು ಮಾಡೋಕ್ಕೆ ಇಷ್ಟಪಡಲ್ಲ ನಾನು. ದಯವಿಟ್ಟು ಕೂಡ ಮತ್ತೊಬ್ಬರ ಜೀವನದಲ್ಲಿ ಆಟ ಆಡಬೇಡ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಮೋಸ ಮಾಡೋರಿಗೆಲ್ಲ ಹೇಳ್ತಾ ಇರೋ ಮಾತಿದು. ನಾನು ಬಯಸೋದೊಂದೇ, ಇವ್ರ ಜೀವನನೂ ಚೆನ್ನಾಗಿರಲಿ, ನಿಮ್ಮ ಜೀವನನೂ ಇನ್ಮೇಲೆ ಚೆನ್ನಾಗಿರಲಿ. ಇಷ್ಟ ಇಲ್ಲ ಅಂದರೆ ನೇರವಾಗಿ ಹೇಳ್ಬಿಡಿ, ಆಯಿತಾ? ಇವ್ರು ಕಣ್ಣೀರು ಹಾಕ್ಕೊಂಡು ಕತ್ಲಲ್ಲೇ ಕೈ ತೊಳೆಯೋ ಕೆಲಸ ಬೇಡ, ಆಯ್ತಲ್ವಾ? ಕತ್ಲಲ್ಲೇ ಜೀವನ ಕಳೆಯೋಂಥ ಪರಿಸ್ಥಿತಿ ಇವ್ರಿಗೆ ಬೇಡ, ಕಣ್ಣೀರಲ್ಲೇ ಕೈ ತೊಳೆಯೋ ಪರಿಸ್ಥಿತಿನೂ ಇವ್ರಿಗೆ ಬೇಡ. ಯಾಕಂದರೆ ದುಡಿಲಿಲ್ಲ ಅಂದರೆ ಮನೆ ನಡೆಯಲ್ಲ ಸ್ನೇಹಿತರೆ, ಹೆಂಗಿರುತ್ತೆ ಯೋಚನೆ ಮಾಡಿ ಸ್ವಲ್ಪ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನನ್ನ ಸ್ನೇಹಿತರು ಅಂದ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ, ತಪ್ಪಿದರೆ ಕ್ಷಮೆ ಇರಲಿ. ಆದರೆ ನಿಮ್ಮ ಜೀವನನೂ ಚೆನ್ನಾಗಿರಲಿ, ನಿಮ್ಮ ಫ್ಯಾಮ್ಲಿನೂ ಚೆನ್ನಾಗಿರಲಿ, ಇವರು ಚೆನ್ನಾಗಿರಲಿ. ಜೊತೆಗಿದ್ದು ಮೋಸ ಮಾಡೋಕ್ಕೆ ಹೋಗ್ಬಿಡಿ. ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ಅವರಿಗೆ, ಇಷ್ಟ ಇಲ್ಲ ಸರಿ, ಫಸ್ಟೇನೋ ಆಯಿತು, ಫಸ್ಟ್ ನನ್ನ ಬುದ್ಧಿಗೆ ಏನಾಗಿತ್ತೋ ಗೊತ್ತಿಲ್ಲ, ಒಪ್ಕೊಂಬಿಟ್ಟೆ, ನಿನ್ನ ಇಷ್ಟಪಟ್ಬಿಟ್ಟೆ. ಆದರೆ ಇವಾಗ ನನಗೆ ಬೇರೆಯವ್ರು ಇಷ್ಟ ಆಗಿದ್ದಾರೆ, ತಪ್ಪೋ ಸರಿನೋ ಗೊತ್ತಿಲ್ಲ, ನನ್ನ ಸ್ವಾರ್ಥ ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗೆ ನಿಯತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿನ್ನ ಜೀವನನೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗಿದ್ದು ನಾನು ಮೋಸ ಮಾಡೋಕ್ಕೆ ಇಷ್ಟಪಡ್ತಿಲ್ಲ, ನೀನು ನನಗೆ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳ್ಬಿಡಿ. ಅದನ್ನು ಬಿಟ್ಟು ನೀವು ಇವ್ರ ಮೇಲೆ ಮಾತು ಮಾತಿಗೂ ಕೋಪ ಮಾಡ್ಕೊಳೋದು, ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳೋದು. ಕೆಲವ್ರು ಹೇಳ್ತಾ ಇರ್ತಾರೆ ಕೋಪದ ಹಿಂದೆ ಪ್ರೀತಿ ಇರುತ್ತೆ ಅಂತ. ಆದರೆ ಸತ್ಯವಾಗಲೂ ಇನ್ನೊಂದು ಮಾತು ಹೇಳ್ತೀನಿ, ಕೆಲವರು ಕೋಪದ ಹಿಂದೆ ಸ್ವಾರ್ಥನೂ ತುಂಬಿರುತ್ತೆ.
ನಿಮ್ಮನ್ನು ಬಿಟ್ಟೋಗೋ ಒಂದು ಏನದು ಮನಸ್ಥಿತಿನೂ ಬಂದಿರುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿ ನಮಗೆ ಬೇಡವಾದಾಗ ಮಾತ್ರ ಪ್ರತಿ ಮಾತಿಗೂ ಕೂಡ ಜನಗಳು ಕೋಪ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಿಮ್ಮ ಜೀವನ ಚೆನ್ನಾಗಿರಲಿ, ನೇರವಾಗಿ ಹೇಳ್ಬಿಡಿ, ಜೊತೆಗಿದ್ದು ಮೋಸವನ್ನು ಮಾಡಬೇಡಿ. ಅವರು ಕೂಡ ಚೆನ್ನಾಗಿರಲಿ ಅಲ್ವಾ, ನೀವು ಕೂಡ ಚೆನ್ನಾಗಿರಿ, ಅವರು ಕೂಡ ಚೆನ್ನಾಗಿರಲಿ. ಆದರೆ ನಿಮಗೂ ಕೂಡ ಒಂದು ಮಾತನ್ನ ಹೇಳ್ತೀನಿ, ಎಲ್ಲರನ್ನೂ ನಂಬಬೇಡಿ. ಯಾಕಂದರೆ ಎಲ್ಲರೂ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡೋಕ್ಕೆ ಸಾಧ್ಯವಿಲ್ಲ. ನಿಮಗೆ ಹೆಂಗೆ ಬೇಕೋ ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಂಥವ್ರು ಸಿಗೋದು ಜೀವನದಲ್ಲಿ, ಎಲ್ಲರ ಜೀವನದಲ್ಲೂ ಸಿಗ್ತಾರೆ. ಅದು ಒಂದೇ ಸಲ ಸಿಗ್ತಾರೆ. ಅದು ತಾಯಿಯಾಗಿ ಸಿಗ್ಬೋದು, ಫ್ರೆಂಡಾಗಿ ಸಿಗ್ಬೋದು, ಮಗನಾಗಿ ಸಿಗ್ಬೋದು, ಗಂಡನಾಗಿ ಸಿಗ್ಬೋದು, ಯಾವುದೋ ಒಂದು ರೀತಿ ಸಿಗ್ತಾರೆ ಮಾತ್ರ, ಇದಂತೂ ಪಕ್ಕ. ಸೊ ನಾನು ಹೇಳೋದೇನಂತಂದರೆ, ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ, ಅವ್ರ ಜೀವನನೂ ಚೆನ್ನಾಗಿರಲಿ. ನೇರವಾಗಿ ಹೇಳ್ಬಿಡಿ, ಜೊತೆಗಿದ್ದು ಮತ್ತೊಬ್ಬರಿಗೆ ಮೋಸವನ್ನು ಮಾಡಬೇಡಿ. ಯಾಕಂದರೆ ಅವ್ರ ಕಣ್ಣೀರು ಒಳ್ಳೇದಲ್ಲ, ಅವ್ರ ತಂದೆ ತಾಯಿಗಳ ಕೊರಗು ಕೂಡ ಒಳ್ಳೇದಲ್ಲ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಆ ಭಗವಂತ ಅದಕ್ಕೆ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಅವ್ರು ಏನು ಕೊಡ್ತಾರೋ ಅದೇ ಅವ್ರಿಗೆ ವಾಪಸ್ ನಾನು ಕೊಡ್ತೀನಿ ಅಂತ. ಸೊ ನೀವು ಮತ್ತೊಬ್ಬರಿಗೆ ನೀವು ಜೊತೆಗಿದ್ದು ಮೋಸ ಮಾಡಿದರೆ ನಿಮಗೂ ಕೂಡ ಜೀವನದಲ್ಲಿ ಅದೇ ನಡೆಯುತ್ತೆ. ಆದರೆ ನಾನು ನನ್ನ ಮನಸಾರೆ ಬಯಸ್ತಾ ಇರೋದೇನು ಹೇಳಿ, ನಿಮ್ಮ ಜೀವನನೂ ಚೆನ್ನಾಗಿರಲಿ, ಅವ್ರ ಜೀವನನೂ ಚೆನ್ನಾಗಿರಲಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you.